Guys, welcome back another video. ಇವತ್ತು ಸಂಡೇ, ಹೇಗಾದ್ರೂ ಮನೆಯಲ್ಲಿ ನಗಿಸುವಂತ ಪ್ರೋಗ್ರಾಮ್ ಇರುತ್ತೆ. ಸೊ ಅದೇ ತರ ಒಂದು ಪ್ರೊಮೋ ಬಂದಿದೆ. ಯಾವ ತರ ಪ್ರೋಮೋ ಬಂದಿದೆ ನೋಡೋಣ, ನೋಡ್ಕೊಂಡು ಬರೋಣ, ಅಂದ್ರೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಗೈಸ್, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದ್ರೆ, ಮನೇಲಿ ಒಂದು ಟಾಸ್ಕ್ ನೀಡಿರ್ತಾರೆ ಸುದೀಪ್ ಸರ್. ಯಾರು ಏನಂತ ಹೇಳಿದ್ರೆ ಜೋಡಿ ಕೂತ್ಕೊಳ್ಳೋದು. ಸುದೀಪ್ ಅಣ್ಣ ಕೇಳೋ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರ ಕೊಡೋದಿಲ್ವೋ, ಅಂದ್ರೆ ಅಲ್ಲಿ ಸೋತ್ ಸೋತಿರ್ತಾರೋ ಅವ್ರಿಗೊಂದು ಪನಿಷ್ಮೆಂಟ್ ಅಂತ ಹೇಳ್ಕೊಂಡು, ಆ ಪನಿಷ್ಮೆಂಟ್ ಯಾವ ರೀತಿ ಅಂತ ಹೇಳಿದ್ರೆ, ಅಪೋಸಿಟಿಂಗ್ ಚೇರ್ ಹಾಕಿರ್ತಾರೆ, ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತ್ಕೊಳ್ಳೋದು. ಸೊ ಅದರಲ್ಲಿ ಕ್ವಶನ್ ಕೇಳೋದು. ಆ ಕ್ವಶನ್ ಕೇಳಿದಾಗ ಅಂದ್ರೆ ಮನೆಯೊಳಗಿಂದನೇ ಕ್ವಶನ್, ಅದು ಕೇಳಿದಾಗ ಸರಿಯಾಗಿ ಯಾರು ಉತ್ತರ ಕೊಡಲ್ವೋ ಅವ್ರಿಗೆ ಕರೆಂಟ್ ಶಾಕ್, ಅಂದ್ರೆ ಅದು ಕೈಗೆ ಹಿಂಗ್ ಕಟ್ಟಿರ್ತಾರೆ ಬೆಲ್ಟ್ ಹಾಕಿ, ಅದು ಕರೆಂಟ್ ಶಾಕ್ ತರ ಕೊಡೋ ಕೊಡೋದು. ಸೊ ತುಂಬಾ ಸಖತ್ತಾಗಿದೆ, ಫನ್ನಿ ಆಗಿದೆ, ಆಟ ಆಡ್ತಾ ಇದ್ದಾರೆ. ಸೊ ಇದರಲ್ಲಿ ಜೋಡಿ ಯಾರ್ಯಾರಾಗಿದ್ದಾರೆ ಅಂದ್ರೆ ರಜತ್ ಮತ್ತೆ ಚೈತ್ರ ಅವರಾಗಿದ್ದಾರೆ, ಇನ್ನು ಧನು ಮತ್ತೆ ಮೋಕ್ಷಿತಾ ಅವರು, ತ್ರಿವಿಕ್ರಮ್ ಮತ್ತೆ ಗೌತಮಿ, ಮತ್ತೆ ಮಂಜು ಮತ್ತೆ ಭವ್ಯ ಅವರು. ಇಲ್ಲಿ ತ್ರಿವಿಕ್ರಮ್ಗೆ ಮತ್ತೆ ಗೌತಮಿ ಅವರು ಒಂದು ಕ್ವಶನ್ ಕೇಳಿದ್ದಾರೆ. ಈ ಮನೆಯಲ್ಲಿ ಈಗ ಇರುವಂತಹ ಒಂಬತ್ತು ದಿನದಲ್ಲಿ ಲಾಸ್ಟ್ ಆಗಿ ಎಂಟರ್ ಆದವರು ಯಾರು ಅಂತ ಹೇಳ್ಕೊಂಡು, ಆವಾಗ ಇವರು ಗೌತಮಿ ಅವರು ಅವ್ರ ಹೆಸರು ನೆನಪಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆವಾಗ ಕರೆಂಟ್ ಶಾಕ್ ಮತ್ತೆ ನೀಡ್ತಾರೆ. ಮನೆ ಮಂದಿ ಎಲ್ಲ ತುಂಬಾ ಕಾಮಿಡಿಯಾಗಿ ನಗ್ತಾ ಇರ್ತಾರೆ. ಇನ್ನು ಮಂಜು ಮತ್ತೆ ಭವ್ಯ ಅವ್ರಿಗೆ ಕೇಳ್ತಾರೆ, ಅವರು ಅವ್ರ ಸರದಿ ಬಂದಾಗ ಕೇಳ್ತಾರೆ, ಇಲ್ಲಿ ಇದುವರೆಗೆ ಜೈಲಿಗೆ ಹೋಗದೇ ಇದ್ದವರು ಯಾರ್ಯಾರು ಅಂತ ಹೇಳಿ. ಇದರಲ್ಲಿ ಇಬ್ರು ಸೇಮ್ ಉತ್ತರ ತೋರಿಸ್ತಾರೆ, ಇವರು ಮಂಜು ಮತ್ತೆ ಭವ್ಯ ಅವರು, ಗೌತಮಿ ಮತ್ತೆ ಮೋಕ್ಷಿತ ಅಂತ ಹೇಳ್ಕೊಂಡು. ಆದ್ರೆ ಸುದೀಪ್ ಅಣ್ಣ ಅವ್ರು ಹೇಳ್ತಾರೆ, you are wrong ಮಂಜು ಅಂತ ಹೇಳ್ಕೊಂಡು, ವಾಯ್ ಅಂತ ಹೇಳ್ತಾರೆ, ಜಸ್ಟ್ ಲೈಕ್ that ಅಂತ ಹೇಳ್ಕೊಂಡು ಸುದೀಪ್ ಅಣ್ಣ ಅವ್ರು ಹೇಳ್ತಾರೆ. ಸಖತ್ತಾಗಿ ಕಾಮಿಡಿ ತರ ಪ್ರೊಮೋ ಇದೆ. ಇನ್ನು ಇವರು ಬನ್ನಿ ಹನುಮಂತ ಅವರೇ ಅಂತ ಹೇಳ್ತಾರೆ ನೆಕ್ಸ್ಟ್ ಹನುಮಂತ ಅವರಿಗೆ ಸುದೀಪ್ ಅಣ್ಣ ಅವರು. ಆವಾಗ ಸ್ವಲ್ಪ ಇದು ಮಾಡ್ಕೊಂಡು ನುಲಿ ತಳ್ಕೊಂಡು ಯಾವ್ದಕ್ಕೂ ಒಂದ್ಸಲ ಹುಚ್ಚೊಯ್ಕೊಂಡ್ ಬರ್ಲಿ ಏನ್ರಿ ಅಂತ ಹೇಳ್ಕೊಂಡು ಓಡೋಗ್ತಾರೆ ಹನುಮಂತ ಅವರು. ಸಖತ್ ಫನ್ನಿ ಆಗಿದೆ, ಎಲ್ಲ ಮನೆ ಮಂದಿ ನಕ್ಕಿದ್ದಾರೆ. ತುಂಬಾ ಎಂಟರ್ಟೈನ್ಮೆಂಟ್ ಇದೆ ಇವತ್ತಿನ ಪ್ರೋಮೋ. ಮತ್ತೆ ಇವಾಗ ಸಂಜೆನೂ ಸಖತ್ತಾಗಿರುತ್ತೆ, ಅಂದ್ರೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮತ್ತೆ ಈ ವಾರ ಯಾರು ಹೋಗ್ಬೋದು ಅನ್ನೋದನ್ನ ಕ್ಯೂರಿಯಾಸಿಟಿ ಇದೆ, ನೋಡೋಣ. ಗೈಸ್, ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ. ಮತ್ತೆ ನಿನ್ನೆ ಸುದೀಪ್ ಅಣ್ಣ ಅವರು ಇವ್ರದ್ದು ಮಾತಾಡ್ಬೇಕಾಗಿತ್ತು, ಏನಂದ್ರೆ ಮಂಜು ಅವರು ಭವ್ಯ ಅವರಿಗೆ ಕತ್ತಕ್ಕೆ ಇದಕ್ಕೆ ಕೈ ಹಾಕಿದ್ದು ಅದೆಲ್ಲ ಸ್ವಲ್ಪ ಹೈಲೈಟ್ ಮಾಡಿಲ್ಲ. ಭವ್ಯ ಅವ್ರದ್ದೇ ತುಂಬಾ ಮಿಸ್ಟೇಕ್ಗಳಿತ್ತು, ಅದನ್ನೇ ಡಿಸ್ಕಸ್ ಮಾಡಿದ್ರು. ಸೊ ಇವತ್ತಾದ್ರೂ ಮಾತಾಡ್ಬೋದು, ನೋಡೋಣ. ಸೊ ಗೈಸ್, ಟೋಟಲ್ ಆಗಿ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.